ಇವತ್ತು ಗುಲ್ಬರ್ಗದ ಜನಗಳಲ್ಲಿ, ಗುಲ್ಬರ್ಗ ಜಿಲ್ಲೆಯ ಜನತೆಯಲ್ಲಿ ನನ್ನ ಮನವಿ ಏನಂತಂದರೆ, ನಮ್ಮಂತಹ ಒಂದು ನಿಜವಾಗ್ಲೂ ಜನಗಳ ಸಮಸ್ಯೆ ತಗೊಂಡು ಹೋರಾಟ ಮಾಡುವಂಥ ಪಕ್ಷದ ಅಭ್ಯರ್ಥಿಯಾದಂಥ ನನ್ನನ್ನು ಗೆಲ್ಲಿಸ್ಬೇಕಂತೇಳಿ ಗುಲ್ಬರ್ಗದ ಜನತೆಯಲ್ಲಿ ಮನವಿ ಮಾಡ್ತೀನಿ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದಿಂದ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಸೆಕ್ರೆಟರಿಯೇಟ್ ಸದಸ್ಯರಾದ ಎಂ ಶಶಿಧರ್ ಅವರು ಮಾತನಾಡುತ್ತಾ, ದೇಶದ ಹತ್ತೊಂಬತ್ತು ರಾಜ್ಯ, ಮೂರು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ನಮ್ಮ ಪಕ್ಷವು ನೂರ ಐವತ್ತೊಂದು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲು ನಿರ್ಧರಿಸಿದೆ. ಕರ್ನಾಟಕದಲ್ಲಿ ಈ ಬಾರಿ ಒಟ್ಟು ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ನಡೆಸುತ್ತಿದ್ದೇವೆ ಎಂದರು. ಕಳೆದ ಹತ್ತು ವರ್ಷಗಳಿಂದ ದೇಶವನ್ನು ಆಳುತ್ತಿರುವ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಜನರ ಬದುಕನ್ನು ಮೂರಾಬಟ್ಟೆ ಮಾಡಿದೆ. ಎರಡು ಸಾವಿರ ಹದಿನಾಲ್ಕರಲ್ಲಿ ಬಿಜೆಪಿ ದನಿ ಎತ್ತಿದ ಬೆಲೆ ಏರಿಕೆ, ನಿರುದ್ಯೋಗ, ಭ್ರಷ್ಟಾಚಾರ ಸಮಸ್ಯೆಗಳ ಕುರಿತು ಈಗ ಮೌನವಾಗಿದೆ. ಕಪ್ಪು ಹಣ, ಸ್ವಿಸ್ ಬ್ಯಾಂಕ್ ಹಣ ವಶಪಡಿಸಿಕೊಳ್ಳುವ ಬಗ್ಗೆ ಇರಲಿ, ಎಸ್ಬಿಐನಲ್ಲಿರುವ ಚುನಾವಣಾ ಬಾಂಡ್ ಕುರಿತು ಮಾಹಿತಿ ನೀಡದಂತೆ ತಡೆಯಲು ಬಿಜೆಪಿ ಸರ್ವ ಪ್ರಯತ್ನ ಮಾಡಿದೆ. ಚುನಾವಣಾ ಬಾಂಡ್ ಮೂಲಕ ಭ್ರಷ್ಟಾಚಾರಕ್ಕೆ ಹೊಸ ವ್ಯಾಖ್ಯಾನ ಬಿಜೆಪಿ ಬರೆದಿದೆ. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷವು ಶೋಷಿತ ಜನರ ನೈಜ ಹೋರಾಟದ ಪರ್ಯಾಯ ಶಕ್ತಿಯಾಗಿ ತನ್ನ ಶಕ್ತಿ ಮೀರಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮುಂದಾಗಿದೆ. ಜನತೆಯ ಹೋರಾಟಗಳಿಂದ ಹೊರಹೊಮ್ಮಿದ ಜನಪರ ಅಭ್ಯರ್ಥಿ ಕಾಮ್ರೇಡ್ ಎಸ್ ಎಂ ಶರ್ಮಾರವರು ಪ್ರೌಢಶಾಲಾ ವಿದ್ಯಾರ್ಥಿಯಾಗಿದ್ದಾಗಲೇ ನಮ್ಮ ಪಕ್ಷದ ವಿದ್ಯಾರ್ಥಿ ಮುಂದಾಳುಗಳ ವಿದ್ಯಾರ್ಥಿ ಸಂಘಟನೆಯಾದ ಎಐಡಿಎಸ್ಒ ವಿಚಾರಗಳಿಗೆ ನೇತಾಜಿ, ಭಗತ್ ಸಿಂಗರ ಕನಸನ್ನು ನನಸು ಮಾಡಲು ಹಲವಾರು ಯಶಸ್ವಿ ಹೋರಾಟಗಳನ್ನು ಜಿಲ್ಲೆಯಲ್ಲಿ ಕಟ್ಟಿದ್ದಾರೆ. ಸಮಾಜದ ಮೂಲಭೂತ ಬದಲಾವಣೆಗಾಗಿ, ಸಮಸಮಾಜದ ಸ್ಥಾಪನೆಗಾಗಿ ಪಕ್ಷದ ಪೂರ್ಣಾವಧಿ ಕಾರ್ಯಕರ್ತರಾಗಿ ಅವಿರತವಾಗಿ ಹೋರಾಟದ ಹಾದಿಯಲ್ಲಿದ್ದಾರೆ. ತಮ್ಮ ಜೀವವನ್ನೇ ಕ್ರಾಂತಿಗಾಗಿ ಮೀಸಲಿಟ್ಟ ಇವರು ಕಲಾ ಪದವೀಧರರಾಗಿದ್ದಾರೆ. ನಮ್ಮ ಪಕ್ಷ ಕಾರ್ಮಿಕ ಸಂಘಟನೆಯ ಎಐಯುಟಿಯುಸಿ ಸಂಘಟನೆಯ ಕಲಬುರಗಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಜಿಲ್ಲೆಯಲ್ಲಿ ಆಶಾ, ಅಂಗನವಾಡಿ, ಆಟೋ ಚಾಲಕರ, ಇನ್ನಿತರ ದುಡಿಯುವ ವರ್ಗದ ಜನತೆ ಸಂಘಟಿಸಿ ಅವರ ನ್ಯಾಯಯುತ ಬೇಡಿಕೆಗಾಗಿ ರಾಜಿ ರಹಿತ ಹೋರಾಟ ಕಟ್ಟುತ್ತಿದ್ದಾರೆ. ಹಾಗಾಗಿ ಜನತೆಯ ಧ್ವನಿಯನ್ನು ಸಂಸತ್ತಿನಲ್ಲಿ ಎತ್ತಲು ಹಾಗೂ ರೈತ ಕಾರ್ಮಿಕರ ನ್ಯಾಯಯುತ ಬೇಡಿಕೆಯನ್ನು ಪರಿಹರಿಸಲು ಕಾಮ್ರೇಡ್ ಎಸ್ ಎಂ ಶರ್ಮಾರವರನ್ನು ಕಲಬುರಗಿ ಜನತೆ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು.
ಕರ್ನಾಟಕದಿಂದ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಸ ಹತ್ತೊಂಬತ್ತು ಸ್ಪರ್ಧಿಗಳು ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾರೆ. ಸೊ ತಮಗೆಲ್ಲ ತಿಳಿದಿದೆ, Socialist United Centre of India ಸತತವಾಗಿ ಜನ ಸಮಸ್ಯೆಗಳನ್ನ ತಗೊಂಡು ಇವತ್ತು ಹೋರಾಟ ಮಾಡ್ತಾ ಇದೆ. ಇಡೀ ರಾಜ್ಯದಾದ್ಯಂತ ಅನೇಕ ಹೋರಾಟಗಳನ್ನ ಕಟ್ಟಿದೆ. ಸೊ ಆದ್ದರಿಂದ ಇದು ಬೇರೆ ರಾಜಕೀಯ ಪಕ್ಷಗಳಿಂದ ಸಂಪೂರ್ಣವಾಗಿ ವಿಭಿನ್ನವಾಗಿರುವಂಥದ್ದು. ಮುಖ್ಯವಾಗಿ ಯಾರು ಈ ಒಂದು ಚುನಾವಣೆಗೆ ನಿಂತ್ಕೋತಾ ಇದ್ದಾರೆ, ದೊಡ್ಡ ಪಕ್ಷಗಳು ಅಂತ ಕರ್ಕೋತಾರೆ, ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ ಅಥವಾ ಇನ್ನಿತರೆ ಪಕ್ಷಗಳಾಗಲಿ, ಅವರು ಯಾವ ದಂಧೆಗಳಲ್ಲಿ ತೊಡಗಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ ಇತ್ತೀಚೆಗಿನ.
ನಂತರ ಎಸ್ ಎಂ ಶರ್ಮಾರವರು ಮಾತನಾಡುತ್ತಾ,
ಗುಲ್ಬರ್ಗದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆಯೇ ಹಲವಾರು ವರ್ಷಗಳಿಂದ ನಾವೇನು S U C I communist ಪಕ್ಷದಿಂದ ಮೂಲಭೂತ ಸೌಕರ್ಯಕ್ಕೋಸ್ಕರ ಮತ್ತು ವಿದ್ಯಾರ್ಥಿ ಚಳವಳಿ ಆಗಿರ್ಬೋದು, ಯುವಜನರ ಚಳವಳಿ ಆಗಿರ್ಬೋದು, ಆಮೇಲೆ ಹಲವಾರು ಸಮಸ್ಯೆಗಳನ್ನ ತಗೊಂಡು ನಾವು ಹೋರಾಟಗಳನ್ನ ಮಾಡಿದ್ವಿ. ನಿಮಗೆಲ್ಲ ಸುಮಾರು ಜನ ಸೀನಿಯರ್ ಆಗಿರೋ ಪತ್ರಕರ್ತರಿಗೆಲ್ಲರಿಗೂ ಗೊತ್ತಿದೆ. ಸೊ ಎಂಬತ್ನಾಲ್ಕರಿಂದ ನೀರಿನ ಸೌಲಭ್ಯ ಸಲುವಾಗಿ ಗುಲ್ಬರ್ಗಕ್ಕೆ ಬರಗಾಲವನ್ನು ಸ್ಥಿತಿ ನಿರ್ಮಾಣ ಆಗಿತ್ತು. ನೀರಿನ ಸಲುವಾಗಿ ಮೊಟ್ಟ ಮೊದಲು ಧ್ವನಿ ಎತ್ತಿದವರು ನಮ್ಮ S U C I communist ಪಕ್ಷದಿಂದ. ಭೀಮಾ ನದಿ ಕೂಡ ಪ್ರಾಜೆಕ್ಟ್ ಅವತ್ತು ಅವಾಗ ಆಗಿನ ಕಾಲದಲ್ಲಿ ಇರಲಿಲ್ಲ. ಕೊನೆಗೆ ಟ್ರೈನ್ ಮುಖಾಂತರ ಬೆಂಗಳೂರಿಂದ ಈ ಕಡೆ ಕೃಷ್ಣದಿಂದ ಅಲ್ಲಿಂದ ನೀರು ತಂದು ಸೌಲಭ್ಯ ಕೊಡುವಂಥ ಸ್ಥಿತಿ ಇತ್ತು ಆ ಟೈಮಲ್ಲಿ. ಆ ಟೈಮಲ್ಲಿ ನಾವು ನಮ್ಮ ಪಕ್ಷದಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟನ ಮಾಡಿದ ಮೇಲೆ ಕೊನೆಗೆ ಭೀಮಾ ಪ್ರಾಜೆಕ್ಟ್ ಆಯಿತು. ಇವಾಗ ಬೇರೆ ಬೇರೆ ಪ್ರಾಜೆಕ್ಟ್ ಮಾಡಿಬಿಟ್ಟು ಗುಲ್ಬರ್ಗಕ್ಕೆ ನೀರು ಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತಿಗೂ ಕೂಡ ನೀರಿನ ಸಮಸ್ಯೆ ಇದೆ. ಈ ಬೇಸಿಗೆಯಲ್ಲೂ ಕೂಡ ಮತ್ತೆ ನೀರಿನ ಸಮಸ್ಯೆ ಆಗಿದೆ. ಇಂಥ ಮೂಲಭೂತ ಸಮಸ್ಯೆಗಳು ತಗೊಂಡ್ಬಿಟ್ಟು ಹಲವಾರು ಹೋರಾಟಗಳನ್ನು.
ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಅಭ್ಯರ್ಥಿಯಾದ ಎಸ್ ಎಂ ಶರ್ಮಾ, ಪಕ್ಷದ ಜಿಲ್ಲಾ ಸಮಿತಿಯ ಹಿರಿಯ ಸದಸ್ಯರಾದ V Nagammal, R K Veerabhadrappa, Ramanna Ibrahimpur, V G Desai, Ganapatrao Mane, Mahesh Nadagouda, Jagannath S H, doctor Seema Deshpande, Mahesh S B, Hanumanth H S ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.